ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Australia ವಿರುದ್ಧ 2ನೇ ಟೆಸ್ಟ್ ವಿರಾಟ್ ಶತಕ ನಿರ್ಮಿಸಿದರು ಇತಿಹಾಸ. ವಿರಾಟ್ ಕೊಹ್ಲಿಯ ಸಂಪೂರ್ಣ ವಿಡಿಯೋ ಲೈವ್ ಇಲ್ಲಿ ನೋಡಿ. ಸಚಿನ್ ತೆಂಡೂಲ್ಕರ್ ಅವರ ದಾಖಲೆ ಕೂಡ ಇಲ್ಲಿ ಪೀಸ್ ಮಾಡ್ತಾರೆ ಅಂತ ಹೇಳ್ಬೋದು. ಅಂದರೆ India vs Australia ಏನಪ್ಪ ಅಂದರೆ ಡಿಸೆಂಬರ್ 6ನೇ ತಾರೀಕಿಂದ ಡೇ ನೈಟ್ ಟೆಸ್ಟ್ ಅಡಿಲೇಡ್ನಲ್ಲಿ ನಡೀತದೆ. ಈಗಾಗಲೇ ನಮ್ಮ ಟೀಮ್ ಇಂಡಿಯಾ ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿ ಕೂಡ ಭರ್ಜರಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಇನ್ನು ಮೊದಲ ಟೆಸ್ಟ್ ಪಂದ್ಯದಲ್ಲಿ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಭರ್ಜರಿ ಶತಕ ಸಿಡಿಸಿದರು. ಹೀಗಾಗಿ ಒಳ್ಳೆಯ ಫಾರ್ಮ್ಗೆ ವಿರಾಟ್ ಕೊಹ್ಲಿ ಮತ್ತೆ ಈಗ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಅಡಿಲೇಡ್ ಟೆಸ್ಟ್ನಲ್ಲಿ ಕೂಡ ವಿರಾಟ್ ಕೊಹ್ಲಿ ರೆಕಾರ್ಡ್ ಬರೆದಿದ್ರು. ಅದರ ಮೊದಲ ಸೆಂಚುರಿ ಕೂಡ ಹೊಡೆದಿದ್ರು. ಬಟ್ ಇದೀಗ ಮತ್ತೊಮ್ಮೆ ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂದ ಸೆಂಚುರಿ ಬರಲಿ ಅಂತ ನಾವು ಕೂಡ ಆಶಿಸೋಣ. ಪ್ರಾಕ್ಟೀಸ್ನಲ್ಲಂತೂ ವಿರಾಟ್ ಕೊಹ್ಲಿ ಈಗ ಆರ್ಭಟವನ್ನು ಮುಂದುವರಿಸಿದ್ದಾರೆ. ಇನ್ನು ಸಿಕ್ಸರ್ ಮತ್ತು ಬೌಂಡ್ರಿಗಳ ಮೂಲಕ ಏನಪ್ಪ ಅಂದರೆ ಒಂದು ಟೆಸ್ಟ್ನಲ್ಲಿ ಹವಾ ಮಾಡಿದ್ದಾರೆ. ಹೀಗಾಗಿ ವಿರಾಟ್ ಕೊಹ್ಲಿ ಕೂಡ ಸೆಕೆಂಡ್ ಟೆಸ್ಟ್ನಲ್ಲಿ ಸೆಂಚುರಿ ಬಾರಿಸ್ತಾರೆ ಅನ್ನೋದು ನಮ್ಮೆಲ್ಲರ ಆಸೆ. ಬಟ್ ನಿಮ್ಮ ಪ್ರಕಾರ ವಿರಾಟ್ ಕೊಹ್ಲಿ ಅವರು ಅಡಿಲೇಡ್ನಲ್ಲಿ ಬಾರಿಸ್ತಾರ ಇಲ್ವಾ ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.